ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಇವತ್ತಿನ ದಿನ ಮುಂದೆ ಬರುವಂಥ ವಿಲೇಜ್ ಅಕೌಂಟ್ ಎಕ್ಸಾಮ್ ಆಗಲಿ PDO ಎಕ್ಸಾಮ್ಗೆ ಪ್ರಮುಖವಾಗಿ ಹತ್ತನೇ ತರಗತಿಯಿಂದ ಯಾವ ರೀತಿ ಪದಗಳನ್ನು ಕೇಳ್ತಾರೆ ಅಂತ ಚರ್ಚೆ ಮಾಡೋಣ. ಅದೇ ರೀತಿ ನನ್ನ ಹಿಂದಿನ ತರಗತಿಯಲ್ಲಿ ನಾನು ಒಂಬತ್ತನೇ ತರಗತಿ, ಎಂಟನೇ ತರಗತಿ ಪದಗಳನ್ನು ಚರ್ಚೆ ಮಾಡಿದ್ದೀನಿ. ದಯವಿಟ್ಟು ಆ ತರಗತಿಗಳನ್ನು ನೋಡಿ. ಮೊದಲನೇ ಪದ ನೋಡಿ, ಕಾಪು ಅಂದರೆ ರಕ್ಷಣೆ. ನೋಡಿರಿ, ಕಾಪು ಅಂತ ಪದ ಕೇಳಿದರೆ ರಕ್ಷಣೆ. ಅದೇ ರೀತಿ ಕೀಡು ಅಂದರೆ ನಾಶವಾಗು. ನೋಡಿರಿ, ಕೀಡು ಅಂದರೆ ನಾಶವಾಗು. ನಂತರ ಕೋರ್ಮೆ ಅಂದರೆ ಸ್ನೇಹ. ಇದನ್ನಂತೂ ಲಾಸ್ಟ್ ಟೈಮ್ ಎಫ್ ಡಿ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಎಫ್ ಡಿ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಕೋರ್ಮೆ ಪದ ಅಂತ ಅರ್ಥ ಅಂದರೆ ಸ್ನೇಹ. ನೋಡಿರಿ, ಕೋರ್ಮೆ ಪದದ ಅರ್ಥ ಸ್ನೇಹ. ಅದೇ ರೀತಿ ಚೋದ್ಯ ಅಂದರೆ ಅದ್ಭುತ. ನೋಡಿರಿ, ಚೋದ್ಯ ಪದ ಅರ್ಥ ಅದ್ಭುತ. ಅದೇ ರೀತಿ ತಮಾಲ ಅಂದರೆ ಕತ್ತಲೆ. ಇದನ್ನು ಕೂಡ ಲಾಸ್ಟ್ ಟೈಮ್ ಎಸ್ ಡಿ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ ನೋಡಿದ್ದು. ತಮಾಲ ಎಂಬ ಪದ ಅರ್ಥ ಕತ್ತಲೆ. ಇನ್ನೊಂದು ಸಲ ಹೇಳ್ತೀನಿ ನೋಡಿರಿ, ಕಾಪು ಅಂದರೆ ರಕ್ಷಣೆ, ಕೀಡು ಅಂದರೆ ನಾಶವಾಗು, ಕೋರ್ಮೆ ಅಂದರೆ ಸ್ನೇಹ, ಚೋದ್ಯ ಅಂದರೆ ಅದ್ಭುತ, ತಮಾಲ ಅಂದರೆ ರಕ್ಷಣೆ. ನೋ ಸಾರಿ ತಮಾಲ ಅಂದರೆ ಕತ್ತಲೆ. ಇಷ್ಟೆಲ್ಲ ಪದಗಳು ನೆನಪಿರಲಿ, ಯಾಕಂದರೆ ಡೈರೆಕ್ಟ್ ಕ್ವಶನ್ ಕೇಳ್ತಾ ಬರ್ತಾನೆ ಹೈಸ್ಕೂಲ್ ಬುಕ್ಕಿಂದ. ಆದ್ದರಿಂದ ಇದರಲ್ಲಿ ನೋಡಿ, ಕೋರ್ಮೆ ಅಂದರೆ ಸ್ನೇಹ, ಇದು ಕೂಡ ಲಾಸ್ಟ್ ಟೈಮ್ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ತಮಾಲ ಅಂದರೆ ಕತ್ತಲೆ, ಇದು ಕೂಡ ಕ್ವಶನ್ ಆಗಿದೆ. ಆದ್ದರಿಂದ ಇಷ್ಟೆಲ್ಲ ಪದಗಳು ನೆನಪಿರಲಿ, ನೋಟ್ ಮಾಡ್ಕೊರಿ. ನಂತರ ತಸ್ಕರ ಅಂದರೆ ಕಳ್ಳ. ನೋಡ್ರಿ, ತಸ್ಕರ ಪದಾರ್ಥ ಕಳ್ಳ. ನಿರ್ವಾಹ ಅಂದರೆ ತಂತ್ರ. ನೋಡ್ರಿ, ನಿರ್ವಾಹ ಪದಾರ್ಥ ಅಂತ ಕೇಳಿದರೆ ತಂತ್ರ. ಅದೇ ರೀತಿ ನಿರದ ಅಂದರೆ ಮೋಡ. ನೋಡ್ರಿ, ನಿರದ ಪದ ಅಂತ ಕೇಳಿದರೆ ಮೋಡ. ನಂತರ ನೆರವಿ ಅಂದರೆ ಜನಸಮೂಹ. ಇದನ್ನಂತೂ ಲಾಸ್ಟ್ ಟೈಮ್ GROUP C ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ನೆರವಿ ಅಂದರೆ ಜನಸಮೂಹ. ನಂತರ ನೇಸರ ಅಂದರೆ ಸೂರ್ಯ. ನೋಡ್ರಿ, ನೇಸರ ಪದಾರ್ಥ ಕೇಳಿದರೆ ಸೂರ್ಯ. ಇನ್ನೊಂದು ಸಲ ಹೇಳ್ತೀನಿ ನೋಡ್ರಿ, ತಸ್ಕರ ಅಂದರೆ ಕಳ್ಳ. ಇದನ್ನು ಲಾಸ್ಟ್ ಟೈಮ್ ಎಫ್ ಡಿ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ನಿಮಗೆ ಡೌಟ್ ಇದ್ದರೆ ಎಫ್ ಡಿ ಕ್ವಶನ್ ಪೇಪರ್ ತೆಗೆದು ನೋಡಿರಿ. ತಸ್ಕರ ಅಂದರೆ ಕಳ್ಳ, ಅದೇ ರೀತಿ ನಿರ್ವಾಹ ಅಂದರೆ ತಂತ್ರ, ನಂತರ ನಿರದ ಅಂದರೆ ಮೋಡ, ನೆರವಿ ಅಂದರೆ ಜನಸಮೂಹ, ನೇಸರ ಅಂದರೆ ಸೂರ್ಯ. ಇಷ್ಟೆಲ್ಲ ಪದಗಳು ನೀವು ನೋಟ್ ಮಾಡ್ಕೊರಿ, ಮುಂದೆ ಬರುವಂಥ ಎಕ್ಸಾಮಲ್ಲಿ ಕ್ವಶನ್ ಆಗೋ ಚಾನ್ಸಸ್ ಭಾಳ ಇದೆ. ನಂತರ ಪನ್ನಗ ಅಂದರೆ ಹಾವು. ನೋಡಿರಿ, ಪನ್ನಗ ಪದಾರ್ಥ ಹಾವು. ಅದೇ ರೀತಿ ಪರದು ಅಂದರೆ ವ್ಯಾಪಾರ. ನೋಡಿರಿ, ಪರದು ಅಂದರೆ ವ್ಯಾಪಾರ. ಪರಮಗಹನ ಅಂದರೆ ನಿಗೂಢ. ನೋಡಿರಿ, ಪರಮಗಹನ ಅಂತ ಕೇಳಿದರೆ ನಿಗೂಢ. ಅದೇ ರೀತಿ ಪರಿಗ್ರಹ ಅಂತ ಕೇಳಿದರೆ ಮನೆಯವರು. ನೋಡಿ, ಪರಿಗ್ರಹ ಅಂತ ಕೇಳಿದರೆ ಮನೆಯವರು. ಬಸೀರ್ ಅಂದರೆ ಹೊಟ್ಟು ಅಥವಾ ಹೊಟ್ಟೆ. ನೋಡಿರಿ, ಬಸೀರ್ ಅಂದರೆ ಹೊಟ್ಟೆ, ನೆನಪಿರಲಿ. ಇನ್ನೊಂದು ಸಲ ಹೇಳ್ತೀನಿ ನೋಡಿರಿ, ಪನ್ನಗ ಅಂದರೆ ಹಾವು, ಪರದು ಅಂದರೆ ವ್ಯಾಪಾರ, ಪರಮಗಹನ ಅಂದರೆ ನಿಗೂಢ, ಪರಿಗ್ರಹ ಅಂದರೆ ಮನೆಯವರು, ಬಸೀರ್ ಅಂದರೆ ಹೊಟ್ಟೆ. ಇಷ್ಟೆಲ್ಲ ಪದಗಳು ನೆನಪಿರಲಿ, ನೋಟ್ ಮಾಡ್ಕೊರಿ. ಎಕ್ಸಾಮಲ್ಲಿ ಡೈರೆಕ್ಟ್ ಕ್ವಶನ್ ಕೇಳ್ತಾ ಬರ್ತಾನೆ.
ನಂತರ ಮನದನ್ನ ಅಂದರೆ ಸ್ನೇಹಿತ. ನೋಡ್ರಿ, ಮನದನ್ನ ಅಂದರೆ ಸ್ನೇಹಿತ. ಮೇದಿನಿ ಅಂದರೆ ಭೂಮಿ. ಇದನ್ನಂತೂ ಎಷ್ಟೋ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. GROUP C ಎಕ್ಸಾಮಲ್ಲಿ ಕ್ವಶನ್ ಆಗಿದೆ, F D A, S D A, ಮುಂದೆ ಬರುವಂಥ PDO ಎಕ್ಸಾಮಲ್ಲಿ ಕ್ವಶನ್ ಕೇಳ್ಬೋದು, ವಿಲೇಜ್ ಅಕೌಂಟ್ ಎಕ್ಸಾಮಲ್ಲಿ ಕ್ವಶನ್ ಕೇಳ್ಬೋದು. ನೋಡ್ರಿ, ಮೇದಿನಿ ಪದಾರ್ಥ ಭೂಮಿ, ನೆನಪಿರಲಿ. ಮೇದಿನಿ ಅಂದರೆ ಭೂಮಿ. ಭವರ ಅಂದರೆ ಜಗಳ. ಇದನ್ನು ಲಾಸ್ಟ್ ಟೈಮ್ ಎಫ್ ಡಿ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ, ಇದನ್ನು ಕೂಡ ಎಫ್ ಡಿ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಭವರ ಅಂದರೆ ಜಗಳ. ಅದೇ ರೀತಿ ಹುಸಿ ಅಂದರೆ ಸುಳ್ಳು. ನೋಡ್ರಿ, ಹುಸಿ ಅಂದರೆ ಸುಳ್ಳು, ಭವರ ಅಂದರೆ ಜಗಳ, ಮೇದಿನಿ ಅಂದರೆ ಭೂಮಿ. ಈ ಮೂರು ಪದ ನೆನಪಿರಲಿ, ಯಾಕಂದರೆ ಲಾಸ್ಟ್ ಟೈಮ್ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಕಸವರ ಅಂದರೆ ಚಿನ್ನ, ಇದು ಕೂಡ ಕ್ವಶನ್ ಕೇಳಿದ್ದಾನೆ. ಕಸವರ ಅಂದರೆ ಚಿನ್ನ. ಇನ್ನೊಂದ್ಸಲ ಹೇಳ್ತೀನಿ ನೋಡ್ರಿ, ನೆನಪಿಟ್ಕೋರಿ. ಮನದನ್ನ ಅಂದರೆ ಸ್ನೇಹಿತ, ಮೇದಿನಿ ಅಂದರೆ ಭೂಮಿ, ಭವರ ಅಂದರೆ ಜಗಳ, ಹುಸಿ ಅಂದರೆ ಸುಳ್ಳು, ಕಸವರ ಅಂದರೆ ಚಿನ್ನ. ಇಷ್ಟೆಲ್ಲ ಪದಗಳು ನೋಟ್ ಮಾಡ್ಕೋರಿ, ಎಕ್ಸಾಮಲ್ಲಿ ಕ್ವಶನ್ ಕೇಳುವ ಚಾನ್ಸಸ್ ಭಾಳ ಇದೆ. ನಂತರ ಬೆಳ್ಳಿ ಅಂದರೆ ಶುಕ್ರ. ನೋಡ್ರಿ, ಬೆಳ್ಳಿ ಪದಾರ್ಥ ಶುಕ್ರ. ತಿಂಗಳೂರು ಅಂದರೆ ಚಂದ್ರಲೋಕ. ನೋಡ್ರಿ, ತಿಂಗಳೂರು ಅಂದರೆ ಚಂದ್ರಲೋಕ. ನರೆ ಅಂದರೆ ಬಿಳಿ ಬಣ್ಣ. ನೋಡ್ರಿ, ನರೆ ಪದಾರ್ಥ ಬಿಳಿ ಬಣ್ಣ. ಹೊನ್ನ ಅಂದರೆ ಹಳದಿ. ನೋಡ್ರಿ, ಹೊನ್ನು ಅಂದರೆ ಬಂಗಾರ ಚಿನ್ನ ಬರುತ್ತೆ, ಆದರೆ ಇಲ್ಲಿ ಹೊನ್ನ ಪದಾರ್ಥ ಕೇಳಿದರೆ ಹಳದಿ. ಕೆನ್ನ ಅಂದರೆ ಕೆಂಪು. ಇಷ್ಟೆಲ್ಲ ಪದ ನೆನಪಿರಲಿ. ಇದರಲ್ಲಿ ನೋಡ್ರಿ, ಬೆಳ್ಳಿ ಪದ ಕೇಳಿದಾನೆ. ಬೆಳ್ಳಿ ಪದಾರ್ಥ ಶುಕ್ರ. ಇದನ್ನು ಲಾಸ್ಟ್ ಟೈಮ್ GROUP C ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. GROUP C ಪೇಪರಲ್ಲಿ ಕ್ವಶನ್ ಕೇಳಿದಾನೆ. ಬೆಳ್ಳಿ ಅಂದರೆ ಶುಕ್ರ. ಅದೇ ರೀತಿ ತಿಂಗಳೂರು ಅಂದರೆ ಚಂದ್ರಲೋಕ, ನರೆ ಅಂದರೆ ಬಿಳಿ ಬಣ್ಣ, ಹೊನ್ನು ಅಂದರೆ ಹಳದಿ, ಕೆನ್ನ ಅಂದರೆ ಕೆಂಪು. ಇಷ್ಟೆಲ್ಲ ಪದಗಳು ನೋಟ್ ಮಾಡ್ಕೋರಿ, ಯಾಕಂದರೆ ಮುಂದೆ ಬರುವಂಥ ವಿಲೇಜ್ ಅಕೌಂಟ್ ಎಕ್ಸಾಮ್ ಆಗಲಿ, PDO exam ಆಗಲಿ, GROUP C ಪರೀಕ್ಷೆಯಲ್ಲಿ ಹತ್ತನೇ ತರಗತಿಯ ಪಠ್ಯಪುಸ್ತಕದಿಂದ ಪ್ರಶ್ನೆಗಳನ್ನು ಕೇಳುವ ಚಾನ್ಸಸ್ ಭಾಳ ಇದೆ, ನೆನಪಿರಲಿ. ನಂತರ ತಿಂಗಳಂದರೆ ಚಂದ್ರ. ನೋಡ್ರಿ, ಚಂದ್ರಂಗೆ ನಾನಾರ್ಥ ಕೇಳಿದರೆ ಶಶಿ ಅಂತ ಕರೆದು ಕೂಡ ಚಂದ್ರ, ಶಶಿ ಕರೆದ್ರು ಕೂಡ ಚಂದ್ರ, ತಿಂಗಳಂದ್ರೂ ಕೂಡ ಚಂದ್ರ. ನಂತರ ಬ್ರಹ್ಮಾಂಡ ಅಂದರೆ ಜಗತ್ತು. ನೋಡ್ರಿ, ಬ್ರಹ್ಮಾಂಡ ಅಂತ ಕೇಳಿದರೆ ಜಗತ್ತು. ಮನ್ವಂತರ ಅಂದರೆ ಪರಿವರ್ತನೆಯ ಕಾಲ, ಮನ್ವಂತರ ಕಾಲ ಅಂತ ನಾವು ಕರಿತೀವಿ. ಮನ್ವಂತರ ಅಂದರೆ ಪರಿವರ್ತನೆಯ ಕಾಲ. ಅದೇ ರೀತಿ ಕಾರಕೋನ ಅಂದರೆ ಗುಮಾಸ್ತ. ಇದನ್ನು ಕೂಡ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ. ಕಾರಕೋನ ಅಂದರೆ ಗುಮಾಸ್ತ. ಅಗಸಿ ಅಂದರೆ ಹೆಬ್ಬಾಗಿಲು. ನೀವು ಊರಲ್ಲಿ ಕೇಳಿರ್ಬೋದು, ಅಗಸಿ ಅಗಸಿ ಅಂತಾರೆ. ಅಗಸಿ ಅಂದರೆ ಹೆಬ್ಬಾಗಿಲು. ಒಂದು ಊರಿನ ಮೇನ ಮೇನ ದ್ವಾರಕ್ಕೆ ಒಂದು ಅಗಸಿ ಅಂತ ಕರಿತೀವಿ. ಅಗಸಿ ಅಂದರೆ ಹೆಬ್ಬಾಗಿಲು. ಇನ್ನೊಂದ್ಸಲ ಹೇಳ್ತೀನಿ ನೋಡ್ರಿ, ತಿಂಗಳ ಅಂದರೆ ಚಂದ್ರ, ಬ್ರಹ್ಮಾಂಡ ಅಂದರೆ ಜಗತ್ತು, ಮನ್ವಂತರ ಅಂದರೆ ಪರಿವರ್ತನೆ ಕಾಲ, ಕಾರಕೋನ ಅಂದರೆ ಗುಮಾಸ್ತ, ಅಗಸಿ ಅಂದರೆ ಹೆಬ್ಬಾಗಿಲು. ಇಷ್ಟೆಲ್ಲ ಪದಗಳು ನೋಟ್ ಮಾಡ್ಕೋರಿ, ಮುಂದೆ ಬರುವಂಥ ಎಕ್ಸಾಮಲ್ಲಿ ಕ್ವಶನ್ ಕೇಳುವ ಚಾನ್ಸಸ್ ಭಾಳ ಇದೆ.
ನಂತರ ಕೊಳ್ಳಿ ಅಂದರೆ ಬೆಂಕಿ. ನೋಡ್ರಿ, ಅಗ್ನಿ ಅಂತಲೂ ಕರೀತಾರೆ ಬೆಂಕಿಗೆ, ನೆನಪಿರಲಿ. ಅಗ್ನಿ ಅಂದ್ರೆ ಕರೆದ್ರು ಕೂಡ ಬೆಂಕಿ, ಅದೇ ರೀತಿ ಕೊಳ್ಳಿ ಅಂತ ಕರೆದ್ರು ಕೂಡ ಬೆಂಕಿ. ನಂತರ ಹುಕುಂ ಅಂದರೆ ಆದೇಶ. ನೋಡ್ರಿ, ಹುಕುಂ ಅಂತ ಕರೆದ್ರೆ ಆದೇಶ. ಅದೇ ರೀತಿ ಹತಾರ ಅಂದರೆ ಆಯುಧ. ನೋಡ್ರಿ, ಹತಾರ ಪದಾರ್ಥ ಆಯುಧ. ಕಸರತ್ತು ಅಂದರೆ ಚಮತ್ಕಾರ. ನೋಡ್ರಿ, ಕಸರತ್ತು ಪದಾರ್ಥ ಅಂತ ಕೇಳಿದರೆ ಚಮತ್ಕಾರ. ನಂತರ ಕುಮಕಿ ಅಂತ ಕೇಳಿದರೆ ಸಹಾಯ, ಕುಮಕಿ ಅಂತ ಕೇಳಿದರೆ ಸಹಾಯ. ಕೊಳ್ಳಿ ಅಂದರೆ ಬೆಂಕಿ. ಇಷ್ಟೆಲ್ಲ ಪದಗಳು ನೆನಪಿರಲಿ, ಯಾಕೆಂದರೆ ಮುಂದೆ ಬರುವಂಥ ಎಕ್ಸಾಮಲ್ಲಿ ಕ್ವಶನ್ ಕೇಳುವ ಚಾನ್ಸಸ್ ಇದೆ. ನಂತರ ಮಸಲತ್ತು ಅಂದರೆ ಒಳಸಂಚು. ನೋಡ್ರಿ, ಮಸಲತ್ತು ಪದಾರ್ಥ ಒಳಸಂಚು. ಅಡಿ ಅಂದರೆ ಪಾದ. ನೋಡ್ರಿ, ಅಡಿ ಅಂದರೆ ಪಾದ. ಈನ ಅಂದರೆ ಸೂರ್ಯ. ನೋಡ್ರಿ, ಸೂರ್ಯನಿಗೆ ಆದಿತ್ಯ ಅಂತಲೂ ಕರಿತೀವಿ. ನೋಡ್ರಿ, ಆದಿತ್ಯ ಅಂತ ಕರಿತೀವಿ ಅಥವಾ ಭಾಸ್ಕರ್ ಅಂತಲೂ ಕರಿತೀವಿ. ನೋಡ್ರಿ, ಸೂರ್ಯನಿಗೆ ಆದಿತ್ಯ ಅಂತ ಕರಿತೀವಿ, ಭಾಸ್ಕರ, ಈನ ಅಂದರೂ ಕೂಡ ಸೂರ್ಯ. ಇಷ್ಟೆಲ್ಲ ಪದ ನೆನಪಿರಲಿ. ಅದೇ ರೀತಿ ರವಿ ಅಂದರೂ ಕೂಡ ಸೂರ್ಯ. ನೋಡ್ರಿ, ರವಿ, ಆದಿತ್ಯ, ಭಾಸ್ಕರ, ಈನ ಇಷ್ಟೆಲ್ಲ ಪದಗಳ ಅರ್ಥ ಸೂರ್ಯನಿಗೆ ಸಂಬಂಧಿಸಿದೆ, ನೆನಪಿರಲಿ. ಎಕ್ಸಾಮಲ್ಲಿ ಇಷ್ಟೆಲ್ಲ ಪದಗಳು ಕ್ವಶನ್ ಕೇಳಿದಾನೆ. ನಂತರ ಅನ್ವಯ ಅಂದರೆ ವಂಶ. ನೋಡ್ರಿ, ಅನ್ವಯ ಪದಾರ್ಥ ವಂಶ. ನಂತರ ಅವಸರ ಅಂದರೆ ಅಗತ್ಯದ. ನೋಡ್ರಿ, ಅವಸರ ಪದಾರ್ಥ ಅಗತ್ಯದ. ಇನ್ನೊಂದ್ಸಲ ಹೇಳ್ತೀನಿ ನೋಡ್ರಿ, ನೋಟ್ ಮಾಡ್ಕೊರಿ. ಮಸಲತ್ತು ಅಂದರೆ ಒಳಸಂಚು, ಅಡಿ ಅಂದರೆ ಪಾದ, ಈನ ಅಂದರೆ ಸೂರ್ಯ, ಅನ್ವಯ ಅಂದರೆ ವಂಶ, ಅವಸರ ಅಂದರೆ ಅಗತ್ಯದ. ಇಷ್ಟೆಲ್ಲ ಪದಗಳು ನೆನಪಿರಲಿ, ನೋಟ್ ಮಾಡ್ಕೋರಿ. ಎಕ್ಸಾಮಲ್ಲಿ ಕ್ವಶನ್ ಕೇಳುವ ಚಾನ್ಸಸ್ ಇದೆ, ಪದೇ ಪದೇ ಕ್ವಶನ್ ಕೇಳುವ ಚಾನ್ಸಸ್ ಇದೆ ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ ಹೈಸ್ಕೂಲ್ ಬುಕ್ಕಿಂದ ಪದಗಳನ್ನು ತಂದಿದ್ದೀನಿ, ಆದ್ದರಿಂದ ಕ್ವಶನ್ ಕೇಳುವ ಚಾನ್ಸಸ್ ಭಾಳ ಇದೆ, ನೆನಪಿರಲಿ. ನಂತರ ಋಣ ಅಂದರೆ ಹಂಗು. ನೋಡ್ರಿ, ಋಣ ಪದಾರ್ಥ ಹಂಗು. ಕಡು ಅಂದರೆ ಅತಿ, ಹಗೆ ಅಂದರೆ ಶತ್ರು, ರಣ ಅಂದರೆ ಯುದ್ಧ, ಮುರಾರಿ ಅಂದರೆ ಕೃಷ್ಣ. ಇದರಲ್ಲಿ ನೋಡ್ರಿ, ಇದರಲ್ಲಿ ಮುರಾರಿ ಕ್ವಶನ್ ಕೇಳಿದಾನೆ. ಮುರಾರಿ ಅಂದರೆ ಕೃಷ್ಣ, ರಣ ಅಂದರೆ ಯುದ್ಧ, ಹಗೆ ಅಂದರೆ ಶತ್ರು, ಕಡು ಅಂದರೆ ಅತಿ, ಋಣ ಅಂದರೆ ಹಂಗು. ಇಷ್ಟೆಲ್ಲ ಪದಗಳು ನೆನಪಿರಲಿ. ಇದರಲ್ಲಿ Murari question last time last time ಅಲ್ಲ, ಎಫ್ ಡಿ ಎರಡು ಸಾವಿರದ ಹತ್ತೊಂಬತ್ತರ ಕ್ವಶನ್ ಪೇಪರ್ ತೆಗೆದು ನೋಡ್ರಿ, ಅದರಲ್ಲಿ ಕ್ವಶನ್ ಕೇಳಿದಾನೆ. ಮುರಾರಿ ಅಂದರೆ ಕೃಷ್ಣ, ರಣ ಅಂದರೆ ಯುದ್ಧ, ಹಗೆ ಅಂದರೆ ಶತ್ರು, ಕಡು ಅಂದರೆ ಅತಿ, ಋಣ ಅಂದರೆ ಹಂಗು. ಇಷ್ಟೆಲ್ಲ ಪದಗಳು ನೆನಪಿರಲಿ. ನಂತರ ಗದ್ದುಗೆ ಅಂದರೆ ಪೀಠ. ನೋಡ್ರಿ, ಗದ್ದುಗೆ ಪದ ಕೇಳಿದರೆ ಪೀಠ. ಅದೇ ರೀತಿ ತನುಜ ಅಂದರೆ ಮಗ, ಗಡಣ ಅಂದರೆ ಸಮೂಹ, ಬಳಿ ಅಂದರೆ ನಂತರ, ಧನುಜ ಅಂದರೆ ರಾಕ್ಷಸ. ಇಷ್ಟೆಲ್ಲ ಪದಗಳು ನೆನಪಿರಲಿ. ಇದರಲ್ಲಿ ತನುಜ ಪದ ರಾಕ್ಷಸ, ಇದು ಕೂಡ ಕ್ವಶನ್ ಆಗಿದೆ. ಗಡಣ ಕೂಡ ಸಮೂಹ, ಇದು ಕೂಡ ಕ್ವಶನ್ ಆಗಿದೆ. ತನುಜ ಅಂದರೆ ಮಗ, ಗದ್ದುಗೆ ಅಂದರೆ ಪೀಠ, ಬಳಿ ಅಂದರೆ ಅನಂತ. ಇಷ್ಟೆಲ್ಲ ಪದಗಳು ನೆನಪಿರಲಿ.
ನೋಡಿರಿ, ಇಷ್ಟೆಲ್ಲ ಪದಗಳು ನೀವು ನೋಟ್ ಮಾಡ್ಕೊರಿ. ಯಾಕಂದರೆ ಮುಂದೆ ಬರುವಂಥ ವಿಡಿಯೋ ಎಕ್ಸಾಮ್ ಆಗಲಿ, ವಿಲೇಜ್ ಅಕೌಂಟ್ ಎಕ್ಸಾಮ್ ಆಗಲಿ, GROUP C, F D ಎಲ್ಲ ಪರೀಕ್ಷೆಯಲ್ಲಿ ಹತ್ತನೇ ತರಗತಿ ಕನ್ನಡ ಪಠ್ಯಪುಸ್ತಕದಿಂದ ಪದಗಳನ್ನು ಕೇಳ್ತಾ ಬರ್ತಾನೆ. ಹಿಂದೆನೂ ಕೂಡ ಕೇಳಿದಾನೆ, ಮುಂದೆನೂ ಕೂಡ ಕೇಳುವ ಚಾನ್ಸಸ್ ಭಾಳ ಇದೆ. ಆದ್ದರಿಂದ ನಾನು ನೀಡಿದ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹಿಂದಿನ ತರಗತಿಯಲ್ಲಿ ನಾನು ಒಂಬತ್ತನೇ ತರಗತಿ, ಎಂಟನೇ ತರಗತಿಯ ಪದಗಳ ಬಗ್ಗೆ ಚರ್ಚೆ ಮಾಡಿದ್ದೀನಿ. ಆ ತರಗತಿಗಳು ಕೂಡ ನೋಡಿ. ಅದೇ ರೀತಿ ಯಾರು ಚೆಲ್ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನಲ್ಲಿ Telegram channel link ಇರುತ್ತೆ, ದಯವಿಟ್ಟು ಜಾಯ್ನ್ ಆಗಿ. ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ. ಧನ್ಯವಾದಗಳು.